ಪಶ್ಚಿಮ ಘಟ್ಟಗಳಿಗೆ ಪಾಪ್ಯುಲೇಷನನ್ನು ಬರೀ 1-1.25 ಲಕ್ಷಕ್ಕೆ ಒಬ್ಬ MLA ಇರೋ ಹಾಗೆ ಮಾಡಿದರೆ ಹೊಸನಗರ ಉಳಿತದೆ. 4 ಲಕ್ಷಕ್ಕೆ ಒಬ್ಬ MLA, ಯಾಕಂದರೆ ಬರೀ 4 ಕಿಲೋಮೀಟ್ರಲ್ಲಿ ಒಬ್ಬ MLA ಇರ್ತಾನೆ. ಈಗಾಗಲೇ 28 ಪ್ಲಸ್ 1 12, 40 ಜನ MLAಗಳು ಬೆಂಗಳೂರಿನಲ್ಲೇ, ಸುತ್ತಮುತ್ತ ಬೆಂಗಳೂರಿನಲ್ಲಿದ್ದಾರೆ. ವಿಧಾನಸಭೆ ಮತ್ತು ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಬೇಕು. ಆಗುವಾಗ ಹೊಸನಗರ ವಿಧಾನಸಭಾ ಕ್ಷೇತ್ರವನ್ನು ಮತ್ತೊಮ್ಮೆ ಪುನರ್ಸ್ಥಾಪಿಸಿ ಮತ್ತೆ ಉಳಿಸ್ಕೋಬೇಕು ಅನ್ನೋ ಬೇಡಿಕೆ ಬಹಳ ದಿನಗಳಿಂದ ಜನರಲ್ಲಿದೆ. ಅದು ಸತ್ಯವೂ ಇದೆ, ಸರಿಯೂ ಇದೆ. ಶರಾವತಿ ಡ್ಯಾಮು, ಶರಾವತಿ ನದಿ ಮತ್ತು ನಮ್ಮ ಮಾಣಿ ಡ್ಯಾಮ್ ಕಟ್ಟಿರೋದ್ರಿಂದ ಅಲ್ಲಿ ಪಾಪ್ಯುಲೇಷನ್ ಕಮ್ಮಿ ಆಗಿದ್ದರಿಂದ ಅದನ್ನು ಬೇರೆ ಬೇರೆ ಕಡೆ ಮರ್ಜ್ ಮಾಡಿ ಹೊಸನಗರ ಕ್ಷೇತ್ರ ಈಗಿಲ್ಲ, ಅದು ಮರುಸ್ಥಾಪಿಸಬೇಕು. ಮರುಸ್ಥಾಪಿಸಬೇಕು ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಾಗಿ ಹಿರಿಯರ ಸಲಹೆ ಪಡೆದು ಪಾರ್ಲಿಮೆಂಟಲ್ಲಿ ಒಂದು ಬಿಲ್ ಪಾಸ್ ಆಗಬೇಕಾಗಿದೆ. ಆ ಮಟ್ಟದಲ್ಲಿ ಆಗಬೇಕದು. ಬರೀ ಒಂದು ಹೊಸನಗರ ಅಲ್ಲ, ಪಶ್ಚಿಮ ಘಟ್ಟಗಳಿಗೆ ಪಾಪ್ಯುಲೇಷನ್ ಅಂದರೆ ಪಾಪ್ಯುಲೇಷನ್ ಏನು ಈಗ ಫಿಕ್ಸ್ ಮಾಡಿದ್ದಾರೆ, 2 ಲಕ್ಷ ಮಾಡಿದ್ರು ಹಿಂದೆ. ಆ 2 ಲಕ್ಷ ಪಾಪ್ಯುಲೇಷನ್ ಇದೆಯಲ್ಲ, ಅದನ್ನ ಬದಲಾವಣೆ ಮಾಡಬೇಕು. ಬೆಂಗಳೂರು, ಡೆಲ್ಲಿ, ಬಾಂಬೆ ಅಂತ ನಗರಗಳಿಗೆ ಮತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಿಗೆ ಪಾಪ್ಯುಲೇಷನನ್ನು ನೋಡಿಕೊಂಡು ಬೆಂಗಳೂರಿಗೆ 4 ಲಕ್ಷಕ್ಕೆ ಒಬ್ಬ MLA, ಯಾಕಂದರೆ ಬರೀ 4 ಕಿಲೋಮೀಟ್ರಲ್ಲಿ ಒಬ್ಬ MLA ಇರ್ತಾನೆ. ಸಾಗರ ಕ್ಷೇತ್ರದಲ್ಲಿ ಈಗ 400 ಚದರ ಕಿಲೋಮೀಟ್ರಿಗೆ ಒಬ್ಬ MLA, ಬೆಂಗಳೂರಿನಲ್ಲಿ ಬರೀ 4-5 ಕಿಲೋಮೀಟ್ರಿಗೆ ಚದರ ಕಿಲೋಮೀಟ್ರಿಗೆ ಒಬ್ಬ MLA ಇರ್ತಾರೆ. ಹಾಗಾಗಿ ಇದನ್ನು ಇಡೀ ಪಶ್ಚಿಮ ಘಟ್ಟಗಳಿಗೆ ಇದನ್ನು ಬದಲಾವಣೆ ಮಾಡಬೇಕು. ಪಶ್ಚಿಮ ಘಟ್ಟಗಳಿಗೆ ಪಾಪ್ಯುಲೇಷನನ್ನು ಬರೀ 1-1.25 ಲಕ್ಷಕ್ಕೆ ಒಬ್ಬ MLA ಇರೋ ಹಾಗೆ ಮಾಡಿದರೆ ಹೊಸನಗರ ಉಳಿತದೆ, ಮೂಡಿಗೆರೆ ಉಳಿತದೆ, ಸಿರ್ಸಿಗೂ ಒಂದಾಗ್ತದೆ, ಸಿದ್ದಾಪುರನೂ ಒಂದಾಗ್ತದೆ. ಹೀಗೆ ಇಡೀ ಮಲೆನಾಡಿನವ್ರು ಒಟ್ಟಾಗಿ ಹೋರಾಟ ಮಾಡಬೇಕು. ಇದಕ್ಕೆ ಹಿರಿಯರ ಸಲಹೆ ಪಡಿಬೇಕು. ಬರೀ ಹೊಸನಗರ ಒಂದು ಕ್ಷೇತ್ರಕ್ಕೆ ಹೇಳೋದಲ್ಲ ಇದು. ಈ ಹಿನ್ನೆಲೆಯಲ್ಲಿ ಈ ಹಿಂದೆ ಬೋಪಯ್ಯ, KG Bopaiah speaker, ಮಾಜಿ ಸ್ಪೀಕರ್ ಕಾಗೇರಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಇದ್ರ ಬಗ್ಗೆ ವಿಶೇಷವಾದ ಆಸಕ್ತಿ ಮತ್ತು ಅಧ್ಯಯನ ಇರ್ತಕ್ಕಂಥ BL Shankar ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. BL Shankar ಅವರು, ಅವ್ರನ್ನೆಲ್ಲ ಸಂಪರ್ಕ ಹಿಂದೆ ಮಾಡಿದ್ವಿ ನಾವು. ಈಗ ಮತ್ತೆ ಅವರೆಲ್ಲರನ್ನು ಸಹಕರಿಸ್ಕೊಂಡು ಮಲೆನಾಡು ಭಾಗದ ಎಲ್ಲ ಶಾಸಕರನ್ನು ಒಟ್ಟು ಮಾಡಿ ಪಶ್ಚಿಮ ಘಟ್ಟಗಳಿಗೆ ಈ ರಿಯಾಯಿತಿಯನ್ನು ಕೊಡಬೇಕು. ಈಸ್ಟರ್ನ್ ಏನು ಈಶಾನ್ಯ ರಾಜ್ಯಗಳಿಗಿದ್ದ ಹಾಗೆ, ಗೋವಾದಲ್ಲಿದ್ದ ಹಾಗೆ ಪಾಪ್ಯುಲೇಷನ್ ಕನ್ಸೆಷನನ್ನು ಕೊಟ್ಟು ನಮಗೆ ಭೌಗೋಳಿಕವಾಗಿ ಕೂಡ ಕನ್ಸಿಡರ್ ಮಾಡಬೇಕು ಅನ್ನೋ ಬೇಡಿಕೆಯೊಂದಿಗೆ ನಾವು ಈ ಹೋರಾಟವನ್ನು ಮಾಡಬೇಕಾಗಿದೆ. ಅದನ್ನು ಇಷ್ಟರಲ್ಲೇ ಮುಂದಿನ ದಿನಗಳಲ್ಲಿ ಸಂಘಟಿಸಲಾಗ್ತದೆ. ಅದನ್ನು ಸ್ವಾಮೀಜಿಗಳ ನೇತೃತ್ವ, ರಾಜಕಾರಣಿಗಳ ನೇತೃತ್ವ, ಆರ್ಥಿಕ ತಜ್ಞರ ನೇತೃತ್ವವನ್ನು ವಹಿಸಿ ದೊಡ್ಡ ಮಟ್ಟದಲ್ಲಿ ಇದನ್ನು ಇಡೀ ಪಶ್ಚಿಮ ಘಟ್ಟಗಳು ಏನಿದೆ, ಕೇರಳದಿಂದ ಹಿಡಿದು ಗುಜರಾತ್ವರೆಗೆ ಈ ಎಲ್ಲರಿಗೆ ಅಪ್ಲೈ ಆಗೋ ರೀತಿಯಲ್ಲಿ ಅದನ್ನ ಡಿಲಿಮಿಟೇಷನ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಸಹಕಾರದೊಂದಿಗೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ತರಬೇಕು. ಆ ಕೆಲಸವನ್ನು ನಾವು ಕೂಡ ಮಾಡ್ತೀವಿ.
ಸರ್, ಈಗ ನಿಮ್ಮ ಮುಂದಾಳತ್ವನ ಮಾಡ್ತೀರಾ?
ನಾನೊಬ್ಬನೇ ಮುಂದಾಳತ್ವ ಅಂತ ಅಲ್ಲ, ನಾ ಹೇಳಿದ್ನಲ್ಲ ಈಗಾಗಲೇ ಇದ್ರ ಬಗ್ಗೆ ಹಿರಿಯರಿದ್ದಾರೆ. ಮಾಜಿ ನಾನು ಹೇಳಿದ್ನಲ್ಲ, ಬೋಪಯ್ಯ ಅಲ್ಲಿಂದ 3 ಕ್ಷೇತ್ರ ಇತ್ತು, ಅವ್ರದ್ದು ಕೊಡಗು ಜಿಲ್ಲೆಯಲ್ಲಿ 3 ಕ್ಷೇತ್ರ ಇತ್ತು, 2 ಆಯಿತು. ಚಿಕ್ಕಮಂಗ್ಳೂರಲ್ಲಿ ಒಂದು ಕಮ್ಮಿ ಆಯಿತು, ಶಿವಮೊಗ್ಗದಲ್ಲಿ ಒಂದು ಕಮ್ಮಿ ಆಯಿತು, ಕಾರವಾರ ಜಿಲ್ಲೆಯಲ್ಲಿ ಒಂದು ಇನ್ನೂ ದೊಡ್ಡ ದೊಡ್ಡ ಕ್ಷೇತ್ರಗಳಿದ್ದಾವೆ. ಹೀಗೆ ಅವ್ರನ್ನೆಲ್ಲ ಜೊತೆ ಹಾಕ್ಕೊಂಡು ಕಾಗೇರಿಯವರು, ಯಾಕೆಂದರೆ ಅವರು ಇದು ಸ್ಪೀಕರ್ಗಳಾಗಿದ್ದರು, ಚೇರ್ಮನ್ಗಳಾಗಿದ್ದರು ವಿಧಾನಸಭೆ ವಿಧಾನ ಪರಿಷತ್ತಾಗೆ, ಅವ್ರಿಗೆ ಹೆಚ್ಚು ನಾಲೆಡ್ಜ್ ಇದೆ, ಅವ್ರಿಗೆ ಹೆಚ್ಚು ವೆಯ್ಟೇಜ್ ಇದೆ. ಮತ್ತು ಈ ಬಗ್ಗೆ BL Shankar ಅವರು ಸ್ವಲ್ಪ ತಿಳ್ಕೊಂಡಿದ್ದಾರೆ. ಮತ್ತು ರಿಸರ್ವೇಷನ್ ಕೂಡ ರೊಟೇಷನ್ ಆಗಬೇಕು. ಉದಾಹರಣೆ, ಮೂಡಿಗೆರೆ ಸ್ವಾತಂತ್ರ್ಯ ಬಂದಾಗಿಂದಲೂ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನೇ. ಹೀಗೆ ಒಂದಿಷ್ಟು ಚರ್ಚೆಗಳಾಗಿ ದುಂಡು ಮೇಜಿನ ಸಭೆ ಕರೆದು ಎಲ್ಲರೂ ಒಟ್ಟಾಗಿ ಕುಂತು ಇದನ್ನು ಪಶ್ಚಿಮ ಘಟ್ಟಗಳಿಗೆ ರಿಯಾಯಿತಿ ಕೊಡಿ ಅಂದಾಗ ಹೊಸನಗರ ಬರ್ತದೆ. ಬರೀ ಹೊಸನಗರ ಒಂದೇ ಕೊಡಿ, ಹೊಸನಗರ ಒಂದು ಕಾನ್ಸ್ಟಿಟ್ಯೂನ್ಸಿ ಮಾಡಿ ಅಂತ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಕರ್ನಾಟಕ ಸರ್ಕಾರದ ಕೇಳಿದ್ರಾಗಲ್ಲ. ಕರ್ನಾಟಕ ಸರ್ಕಾರಕ್ಕೆ ಯಾವ ಅಧಿಕಾರವೂ ಇಲ್ಲ. ಇವರು ರೆಕಮೆಂಡ್ ಮಾಡಬೇಕು ಪಶ್ಚಿಮ ಘಟ್ಟಗಳಿಗೆ ಪಾಪ್ಯುಲೇಷನ್ ರಿಯಾಯಿತಿ ಕೊಡಿ ಅಂತ. ಮತ್ತು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಅನಾಹುತ ಆಗತ್ತಿದೆ, ರಾಜಕೀಯ ಅನಾಹುತ ಮತ್ತು ಆಗ್ತದೆ. ಏನಂದರೆ, ಬೆಂಗಳೂರಿನಲ್ಲಿ ಪಾಪ್ಯುಲೇಷನ್ ಈಗಾಗಲೇ 2 ಕೋಟಿ ಹತ್ತತ್ರ ಇದೆ. ಅಲ್ಲಿ ಈಗಾಗಲೇ 28 ಪ್ಲಸ್ 1 12, 40 ಜನ MLAಗಳು ಬೆಂಗಳೂರಿನಲ್ಲೇ, ಸುತ್ತಮುತ್ತ ಬೆಂಗಳೂರಿನಲ್ಲಿದ್ದಾರೆ. ಅದೀಗ 60-70ಕ್ಕೆ ಹೋಗ್ಬಿಡುತ್ತೆ. ಅಲ್ಲೇ 70 ಜನ MLAಗಳು, ಇಲ್ಲೆಲ್ಲ ಸೇರಿ 150 MLAಗಳು, ಪವರ್ ಸೆಂಟ್ರ್ ಅಲ್ಲಾಗಿ ಹೋಗ್ತದೆ. ಅದು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಅದಾಗಬಾರ್ದು ಅಂದರೆ ತಪ್ಪಿಸ್ಬೇಕು ಅಂತ ಉದ್ದೇಶ ಅಲ್ಲ. ಪಾಪ್ಯುಲೇಷನ್ನು ಅಲ್ಲೇನು ಕೆಲಸ ಭಾಳ ಇರೋದಿಲ್ಲ, ಬರೀ 5-6 ಕಿಲೋಮೀಟ್ರ್ ಹೋಗಿ ಬಂದ್ಬಿಟ್ರೆ ಒಬ್ಬ MLA. ಇಲ್ಲಿ 500-600 ಕಿಲೋಮೀಟ್ರ್ ಆಗುತ್ತೆ ಭೌಗೋಳಿಕವಾಗಿ ಸ್ಕ್ವೇರ್ ಕಿಲೋಮೀಟ್ರ್ ಲೆಕ್ಕ ಹಾಕಿದರೆ. ಬರೀ ಒಂದು 10 ಸ್ಕ್ವೇರ್ ಫೀಟ್ ಸ್ಕ್ವೇರ್ ಕಿಲೋಮೀಟ್ರಿಗೆ ಒಬ್ಬ MLA. ಇಲ್ಲಿ ನಾವೀಗಾಗಲೇ ನಾನು ಮತ್ತು ಜ್ಞಾನೇಂದ್ರ ಆಗಿದ್ವಿ, ಈಗ ಇರೋ MLAಗಳು ಅಷ್ಟೇ 400 ಕಿಲೋಮೀಟ್ರಿಗೆ ಒಬ್ಬರು MLA. ಇದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಗಳ ಸಹಕಾರದೊಂದಿಗೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಲೋಕಸಭಾ ಸದಸ್ಯರುಗಳಿಗೂ ಇದು ಅನುಕೂಲ ಆಗ್ತದೆ, ಸಹಕಾರ ಕೊಡಬೇಕು. ಆಗ ಬರೀ ಶಿವಮೊಗ್ಗ ಜಿಲ್ಲೆಗೆ ಒಬ್ಬ ಲೋಕಸಭಾ ಸದಸ್ಯ ಸಿಗ್ತಾನೆ, ಕಾರವಾರ ಜಿಲ್ಲೆಗೆ ಒಂದು ಸಿಗ್ತಾರೆ. ಯಾಕಂದರೆ ಕಾರವಾರ ಜಿಲ್ಲೆ ಈಗ ನಮ್ಮ ಲೋಕಸಭಾ ಸದಸ್ಯರು ಖಾನಾಪುರ ಮತ್ತು ಬೈಲಹೊಂಗಲ ಅದು ಸೇರಿಸ್ಕೊಂಡಿದೆ. ಈಗ ನಮ್ಮದು ಅಷ್ಟೇ ಬೈಂದೂರು ಸೇರಿಕೊಂಡಿದೆ. ಇವೆಲ್ಲವನ್ನು ಸರಿ ಮಾಡೋದಕ್ಕೊಂದು ಅವಕಾಶ ಇದೆ. ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಹಿರಿಯರ ಮಾರ್ಗದರ್ಶನ ಪಡೆದು ಇದ್ರ ಬಗ್ಗೆ ಹೋರಾಟ ಮಾಡಲಾಗುವುದು.